ಮೂರು ಕಾರ್ಯಕ್ರಮಗಳನ್ನ ಆಯೋಜನೆಯನ್ನ ಮಾಡಿಕೊಂಡಿದ್ದೇವೆ. ಸಮಾಜದ ವಿವಿಧ ಸ್ತರಗಳಲ್ಲಿ ಕೆಲಸವನ್ನು ಮಾಡಿರುವಂತಹ ದಿಕ್ಕಿನಲ್ಲಿ ಸಾರ್ಥಕ ಸೇವೆಯನ್ನು ಸಲ್ಲಿಸಿ ಕರ್ನಾಟಕದ ಎಲ್ಲ ಜನಮಾನಸದ ಪ್ರೀತಿಗೆ ಒಳಕೋವಿ ಪುಸ್ತಕದ ಬಿಡುಗಡೆ ಸಮಾರಂಭವನ್ನ ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯ
Sir sir sir
ಹಾಂ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಂ ಬೀದರ್ ಬೀದರ್ ಎರಡನೇದಾಗಿ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದಂಥ ಎಚ್ ಎಲ್ ರೇವಣ್ಣ ಸಾಹೇಬರಿಗೆ.
ವಾಯ್ಸ್ ಜಾಸ್ತಿ ಮಾಡ.
ಸಾಮಾಜಿಕ ಕ್ರಾಂತಿಯನ್ನ ಮಾಡ್ತಾ ಇರ್ತಕ್ಕಂಥ ಸಹೋದರಿ ಡಾಕ್ಟರ್ ಕೆ ಶರೀಫಾ ಅವರಿಗೆ ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪ್ರದಾನ ಮಾಡ್ತಾ ಇದ್ದಾರೆ. ಓದುಗರನ್ನ ಆಕರ್ಷಿಸುವಂತ ಬರವಣಿಗೆಯಲ್ಲಿ ಖ್ಯಾತಿಯನ್ನು ಪಡೆದಿರತಕ್ಕಂಥ I S Sangamdev ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮಹಿಳಾ ಸಬಲೀಕರಣದ ಸಾಧಕಿಯಾಗಿರುವಂತಹ ಸಹೋದರಿ ಶ್ರೀಮತಿ ನಳಿನಾಕ್ಷಿ ಸಣ್ಣಪ್ಪ ಅವರು ಒಂದೇ ಜಾತಿ ಒಂದೇ ಧರ್ಮ ಒಬ್ಬನ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ನಮ್ಮ ಒಕ್ಕೂಟದ ಉಪಾಧ್ಯಕ್ಷರು, ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ ಫೆಡರೇಷನ್ ಅಧ್ಯಕ್ಷರು.
ಈ ಒಂದು ಸಂದರ್ಭದಲ್ಲಿ ನಳಿನಾಕ್ಷಿ ಸಣ್ಣಪ್ಪ ಅವರಿಗೆ ಮಹಿಳಾ ಸಬಲೀಕರಣದ ಸಾಧಕರಿಗೆ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಶ್ರೀಮತಿ ಎಂ ನಾಗವೇಣಿ ಅವರು ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರು. ಒಬ್ಬ ಮಹಿಳೆಗೆ ಶಿಕ್ಷಣ ಕೊಟ್ಟು ತಿಳುವಳಿಕೆ ನೂರಾರು ಮಹಿಳಾ ಸ್ವಸಹಾಯ ಸಂಘಗಳನ್ನ ಸ್ಥಾಪಿಸಿ ಸಾಮಾಜಿಕ ನ್ಯಾಯದ ಪರ ಗಟ್ಟಿ ಧ್ವನಿಯಾಗಿ ಕೆಲಸವನ್ನ ಮಾಡಿದಂತ ಸಹೋದರಿ ಎಂ ನಾಗವೇಣಿ ಅವರಿಗೆ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಕರ್ನಾಟಕ ಸಂಧ್ಯಾಕಾಲ ಪತ್ರಿಕೆಯನ್ನ ಮುನ್ನಡೆಸಿ ಅದರ ಸಂಪಾದಕರಾಗಿ ಸಾರ್ಥಕವಾಗಿ ಕೆಲಸವನ್ನು ಮಾಡಿರುವಂತ
ಮುಂದೆ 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 ನಿಂದ್ರಿ, ನಿಂದ್ರಿ, ಆ ಕಡೆ ನೋಡಿ.
Professor B K Ravi sir ಅವರು ಅವರ ಜೀವಮಾನದ ಸಾಧನೆ, ಐವತ್ತು ವರ್ಷಗಳ ಸುದೀರ್ಘ ಪಯಣಕ್ಕೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರ ಸಂಘದಿಂದ ಹಾಗೂ ಸಿದ್ದರಾಜು ಸಂವಹನ ಮತ್ತು ಸಾಮಾಜಿಕ ಪ್ರತಿಷ್ಠಾನದ ವತಿಯಿಂದ ಇವತ್ತು ಜೀವಮಾನದ ಸಾಧನೆ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದ ಹರಿಕಾರರಾದ ಸಿದ್ದರಾಮಯ್ಯ ಸರ್ ಅವರು ಪ್ರಶಸ್ತಿಯನ್ನ ಮಾನ್ಯ ಬಿ ಕೆ ರವಿ ಸರ್ ಅವರಿಗೆ ಪ್ರದಾನ ಮಾಡಿ ಗೌರವಿಸ್ತಾ ಇದ್ದಾರೆ. ಹರಿಕಾರರು, ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಭಾಗ್ಯ ವಿಧಾತರು, ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಬಡ ಚಪ್ಪಾಳೆಯ ಅಭಿನಂದನೆಯನ್ನ ಎಲ್ಲ ಸಲ್ಲಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಬನ್ನಿ ಸರ್, ಮುಂದೆ ಬನ್ನಿ.
ಮಾತಾಡಬೇಡಿ. ಖರ್ಗೆ ಅವರು ಇವ್ರು ಇದಾರಲ್ಲ.